ಈ ಜನಗಳ ಮೇಲೆ ಅನ್ನೋದು ಇರಲಿ, ರಾಜ್ಯದ ಜನಗಳ ಮೇಲೆ ಅಂತ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ಈ ವೇಮನ ಜಯಂತಿ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಜಿಲ್ಲಾಡಳಿತದಿಂದ ಆಯ್ಕೆ ಮಾಡಿ ಇವತ್ತು ಈ ಕಾರ್ಯಕ್ರಮ ಮಾಡಿದರೆ ತುಂಬ ಸಂತೋಷವಾದಂಥ ಒಂದು ವಿಚಾರ. ಯಾಕಂದರೆ ಎಲ್ಲರನ್ನೂ ಗುರುತನ್ನೋದು ತುಂಬ ಮುಖ್ಯವಾದಂಥ, ಒಂದು ಮನುಷ್ಯನಿಗೆ ಒಂದು ಗುರುತನ್ನೋದು ತುಂಬ ಮುಖ್ಯವಾದಂಥ ಒಳ್ಳೆಯ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದಂಥ ನಮ್ಮ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶಣ್ಣವರು ಕೆಲಸ ಇದೆ ಅಂತ ಹೊರಟರು, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಮಾಲೂರು ಶಾಸಕರಾದಂಥ ನಂಜೇಗೌಡರು ಹಿರಿಯರು, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಇಂಚರ ಗೋವಿಂದರಾಜಣ್ಣವರು, ಹಾಗೆ ನಮ್ಮ MLC ಅನಿಲಣ್ಣವರು, ಹಾಗೆ ನಮ್ಮ ಆತ್ಮೀಯರು, ನಮ್ಮ ಸ್ನೇಹಿತರು, ಎಲ್ಲೇ ಹೋದರೂ ಏನೇ ಇದ್ದು ಹೇಳಿದ್ರು ನಮಗೆಲ್ಲ ಒಳ್ಳೇದು ಕೊಡೋದು ನಮ್ಮ ಚಂದ್ರಾರೆಡ್ಡಿಯವರು, ಹಾಗೆ ನಮ್ಮ ಸುಬ್ಬಾರೆಡ್ಡಿಯವರು, ಆಮೇಲೆ ನಮಗೆ ಪ್ರಭಾಕರ್ ರೆಡ್ಡಿಯವರು, ಎಲ್ಲ ಹಿರಿಯರು, ನಮ್ಮ ಅಧಿಕಾರಿ ವರ್ಗದವರು ಎಲ್ಲರೂ ಬಂದಿದ್ದಾರೆ. ವೇದಿಕೆ ಮೇಲೆ ಎಲ್ಲರೂ ಇದ್ದೀರಾ, ನಗರಸಭೆ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರುಗಳು, ಆಮೇಲೆ ಎಲ್ಲ ತಾಲೂಕು ಮಟ್ಟದ ಅಧ್ಯಕ್ಷರು, ಏನು ರೆಡ್ಡಿ ಜನಸಂಘ ಇದೆ ಸಂಘದ ತಾಲೂಕು ಅಧ್ಯಕ್ಷರುಗಳು, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ಎಲ್ಲರೂ ಹೇಳಿದಂಗೆ ನಮ್ಗೆ ಏನಂತ ಹೇಳಿದ್ರೆ, ಸ್ವಾಮಿ ಗುರುಗಳಾದಂಥ ವೇಮನನವರಾಗ್ಬೋದು, KC Reddy ಅವರಾಗ್ಬೋದು, ಒಂದು ಜಾತಿಗೆ ಸೀಮಿತ, ಒಂದು ಮನುಷ್ಯನಿಗೆ ಸೀಮಿತ ಇಲ್ಲ. ಇವಾಗ KC ರೆಡ್ಡಿಯವರು ಅಂತ ಹೇಳಿದ್ರೆ ಅವ್ರ ಮನೆಗೆ ಸೀಮಿತ ಅನ್ನೋದು ಪ್ರಶ್ನೆ ಇಲ್ಲ ಇಲ್ಲಿ. ಇದೇನಿದ್ರು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾದಂಥವರು, ಕರ್ನಾಟಕ ರಾಜ್ಯದ ಮೊದಲನೇ ಮುಖ್ಯಮಂತ್ರಿ ಆಗಿದ್ದರಿಂದ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜಾತಿ ಜನಾಂಗದವ್ರಿಗೂ ಅವರು ಬೇಕಾಗಿರುವಂಥವ್ರು. ಅಂಥ ಒಂದು ಮಹಾನ್ಯರು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹುಟ್ಟು ಕೋಲಾರಿಂದ ಮೊದಲನೇ ಮುಖ್ಯಮಂತ್ರಿ ಆದ್ರಿಂದ ನಮ್ಗೆ ತುಂಬ ಸಂತೋಷಕರವಂಥ ವಿಚಾರ, ಸಂತೋಷ ಆಗಿದೆ. ಯಾಕಂದರೆ ಕೋಲಾರ ಅಂದರೆ ತುಂಬ ಇಂಪಾರ್ಟೆಂಟು. ಮಿಲ್ಕು, ಸಿಲ್ಕು, ಬಂಗಾರ ಕೊಟ್ಟಿರೋದು, ಹಾಲು ಕೊಟ್ಟಿರೋದು, ರೇಷ್ಮೆ ಕೊಟ್ಟಿರುವಂಥದ್ದು, ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿರೋದು, ಒಳ್ಳೆ IAS, IPS, ಅತಿ ಹೆಚ್ಚು ಒಕ್ಕಲಿಗರು, ಲಾಯರ್ಸು, ವಕೀಲರು, ಅತಿ ಹೆಚ್ಚು ವಕೀಲರನ್ನು ಕೊಟ್ಟಿರುವಂಥ ಒಂದು ಕೋಲಾರ ಜಿಲ್ಲೆ ಅಂದರೆ ಇದು ಕೋಲಾರ ಜಿಲ್ಲೆಗೆ ಸೀಮಿತ. ಆ ಥರ ಒಂದು ಗಟ್ಟಿಯಾದಂಥ ಮನಸ್ಸಿರುವಂಥ ನಮ್ಮ ಕೋಲಾರ ಜಿಲ್ಲೆಯವರು ಇವತ್ತು ಎಲ್ಲರಿಗೂ ಇಷ್ಟ ನಾನು ಹೇಳೋದು, ಆ ದೇವರು ಒಳ್ಳೇದು ಮಾಡಲಿ, ಆಯುಷ ಆರೋಗ್ಯ ಐಶ್ವರ್ಯ ಕೊಡಲಿ. ಜನಾಂಗದ ವಿಚಾರದಲ್ಲಿ ಎರಡು ಮೂರು ವಿಚಾರಗಳು ಹೇಳಿದರು. ಕೋಲಾರ ಜಿಲ್ಲೆಯಲ್ಲಿ ಅವರೊಂದು ಪ್ರತಿಮೆ ಇಡಬೇಕು ಅಂತ. ಇಷ್ಟು ದಿವಸ ನಾವು ಇಡದೇ ಇರೋದೇ ಒಂದು ದೊಡ್ಡ ತಪ್ಪನ್ನು ನಾವು ಮಾಡಿದ್ದೀವಿ. ಅವರು ಇನ್ನು ಮೇಲೆ ಆ ತಪ್ಪುಗಳು ಆಗಬಾರ್ದು. ಇನ್ನು ಮೇಲೆ ಆ ತಪ್ಪು ಅವ್ರನ್ನ ಅವರು ಜ್ಞಾಪಕಾರ್ಥಕವಾಗಿ ಕರ್ನಾಟಕ ಮೊದಲನೇ ಮುಖ್ಯಮಂತ್ರಿಯವ್ರನ್ನ ಕೋಲಾರಲ್ಲಿ ಎಲ್ಲಾದರೂ ಒಂದು ಮುಖ್ಯವಾದಂಥ ಜಾಗದಲ್ಲಿ ಅವರು ಒಂದು ಪುತ್ಥಳಿಯನ್ನು ಅನಾವರಣ ಮಾಡುವಂಥದ್ದು ಇಷ್ಟು ದಿವಸ ನಾವು ಮಾಡದೇ ಇರುವುದೇ ನಮ್ಗೆ ತಪ್ಪಾಗಿದೆ. ಇದಕ್ಕೆ ಮೇಲೆ ಆ ತಪ್ಪಾಗದಂತೆ ಅವರನ್ನು ಎಲ್ಲೋ ಒಂದು ಜಾಗ ನೋಡಿ ಎಲ್ಲರೂ ಕುತ್ಕೋಬೇಕಾದ್ರೆ, ಮಾತಾಡಬೇಕಂದ್ರೆ ಒಬ್ಬರು ತೀರ್ಮಾನ ಮಾಡುವಂಥದ್ದಲ್ಲ, ಎಲ್ಲ ಜನಾಂಗದ ಎಲ್ಲ ಹಿರಿಯರನ್ನು ಒಂದು ಹತ್ತು ಜನ ಸೇರಿಸ್ಕೊಂಡು ಕುತ್ಕೊಂಡು ಮಾತಾಡಿ ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ. ಅವರ ಪುತ್ಥಳಿಯನ್ನು ಕೋಲಾರ ಟೌನಲ್ಲಿ ಹಾಕ್ಬೋದು, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಹಾಕ್ಬೋದು, ಎಲ್ಲಾದರೂ ಒಂದು ಜಾಗದಲ್ಲಿ ಅದನ್ನು ಮಾಡಿ ಆವಾಗವಾಗ ನಾವು ನೆನೆಸ್ಕೊಳ್ತಾ ಇರಬೇಕು, ನೆನೆಸ್ಕೊಂಡು ಹೇಳ್ತಾ ಇರಬೇಕು. ಹೆಂಗೆ ನೆನೆಸ್ಕೊಂಡು ಅದಕ್ಕೊಂದು ಉದಾಹರಣೆ ಕೊಡ್ತೀನಿ. ನನಗೆ ವ್ಯವಸಾಯದ ಬಗ್ಗೆ ಎಲ್ಲ ಗೊತ್ತಿದೆ, ಎಲ್ಲವನ್ನು ಮಾಡ್ತೀನಿ. ಯಾವ ತಿಂಗಳಲ್ಲಿ ಏನು ಬೆಳೆ ಹಾಕಬೇಕು, ಯಾವ ಥರ ಹಾಕಬೇಕು, ಯಾವ ಗೊಬ್ಬರ ಹಾಕಬೇಕು, ಎಲ್ಲ ಗೊತ್ತಿದೆ. ಇದನ್ನು ನನಗೆ ನಾನು ಬಿಟ್ಬಿಟ್ರೆ ನನ್ನ ಮಕ್ಕಳಿಗೆ ಗೊತ್ತಾಗೋದೇ ಇಲ್ಲ. ಅದಕ್ಕೆ ಈಗ ಏನು ಮಾಡ್ತಾಯಿದ್ದೀನಿ, ನಾನು ಲಾಸ್ಟ್ ಮಗನಿಗೆ ಟ್ರೈನಿಂಗ್ ಮಾಡಿಸ್ತಾ ಇದ್ದೀನಿ. ಊರಿಗೆ ಕಳಿಸೋದು ಅವನ್ನ, ಸಾಟರ್ಡೆ ಸಂಡೇ ಊರಿಗೆ ಕಳಿಸೋದು, ನೋಡು ನಮ್ಮ ತೋಟ ಹೆಂಗಿದೆ ಏನಿದೆ ನೋಡು, ಅಲ್ಲಿ ಕೆಲಸದವ್ರ ಜೊತೆ ಇರಪ್ಪ ನೋಡಪ್ಪ ಅಂತ ನನ್ನ ಮಗನ. ಯಾಕಂದ್ರೆ ಆ ರೀತಿಲಿ ನಾವು ಯಾರನ್ನೂ ಮರಿಬಾರ್ದು. ನಮ್ಮ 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 ಮನುಷ್ಯನಾದರೂ ಯಾಕೆ ನಮ್ಮ ಮನೆಯಲ್ಲಿ ನಮ್ಮ ದೊಡ್ಡವ್ರ ಫೋಟೋ ಏನಕ್ಕೆ ಇಟ್ಕೊಳ್ತೀವಿ ನಾವು? ನಮ್ಮ ಮಕ್ಕಳು ಗೊತ್ತಾಗಬೇಕು, ಅವ್ರಿಗೆ ಗೊತ್ತಾಗಬೇಕು ಅಂತಿರ್ಬೇಕಲ್ಲ. ಅದೇ ರೀತಿ ನಮ್ಮ ರಾಜ್ಯದ ಮೊದಲನೇ ಮುಖ್ಯಮಂತ್ರಿ ರಾಜ್ಯಕ್ಕೆ ಯಾವಾಗಲೂ ಗೊತ್ತಾಗಬೇಕಲ್ಲ, ಯಾವಾಗಲೂ ಗೊತ್ತಾಗ್ಕೊಂಡು ಹೋಗ್ತಾನೆ ಇರಬೇಕಲ್ಲ, ಅಂದರೆ ಅವ್ರು ಇರಬೇಕು. ಇವತ್ತು ವಿಧಾನಸೌಧದಲ್ಲಿ ಆ ಕಡೆ ನಮ್ಮ ವೆಸ್ಟ್ ಗೇಟಲ್ಲಿ ಬಂದಾಗ ಫಸ್ಟು ಸ್ಟಾರ್ಟಿಂಗಲ್ಲಿ ಅವ್ರು ನೋಡ್ಕೊಂಡೇ ಹೋಗ್ಬೇಕು ಒಳಗಡೆಗೆ. ಆದರೆ ಜಿಲ್ಲೆಯಲ್ಲಿ ಬಂದಾಗಲೂ ಅವ್ರು ನೋಡ್ಕೊಂಡು ಹೋಗುವಂಥದ್ದನ್ನು ನಾವು ಭಾಳ ಮಾಡಬೇಕಾಗ್ತದೆ. ಖಂಡಿತವಾಗ್ಲೂ ಆ ಕೆಲಸವನ್ನು ನಾವೆಲ್ಲರೂ ಸೇರಿ ನಿಮ್ಮ ಜೊತೆಯಲ್ಲಿದ್ದು ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ, ಇವತ್ತು ನಾನು ಅಧ್ಯಕ್ಷತೆ ವಹಿಸಿಕೊಂಡು ವೇಮಣ್ಣ ಜಯಂತಿಗೆ ನನ್ನನ್ನು ಅಧ್ಯಕ್ಷನಾಗಿದ್ದಕ್ಕೂ ನನಗೂ ಒಂದು ಸಂತೋಷ ಆಗಿದೆ, ಖುಷಿಯಾಗಿದೆ. ಅದರಲ್ಲಿ ಮುಂದಕ್ಕೂ ಈ ಒಂದು ಕಾರ್ಯಕ್ರಮ ಬರೋ ವರ್ಷ ಆದಷ್ಟು ಮಟ್ಟಿಗೆ ನಾವೆಲ್ಲರೂ ಸೇರಿ ಅವರ ಒಂದು ವಿಗ್ರಹವನ್ನು ಇಟ್ಟು ಈ ಜಯಂತಿಯನ್ನು.